ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮನೆಗಳಲ್ಲಿ ಒಬ್ಬಂಟಿಯಾಗಿ ವಾಸ ಮಾಡೋರು, ಹಾಗೆ ದೂರದ ತೋಟಗಳಲ್ಲಿ ಒಂಟಿಯಾಗಿ ಮನೆಯನ್ನ ಕಟ್ಕೊಂಡು ಹಾಗೆ ಒಂಟಿಯಾಗಿ ಜೀವನವನ್ನ ನಡೆಸ್ತಾ ಇರುವಂತಹವರು ಈ ಒಂದು ವಿಡಿಯೋನ ತಪ್ಪದೆ ನೋಡ್ಬೇಕು. ಯಾಕೆ ಅಂತಂದ್ರೆ ಈ ದಿನ ನಡೆದಿರುವಂತಹ ಒಂದು ಘಟನೆ ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸುತ್ತೆ. ಕೆಲವೊಬ್ಬರು ಈ ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತ ಹೇಳಿ ಮನೆಯಲ್ಲಿ ಗಂಡ ಹೆಂಡತಿ ಅಷ್ಟೇ ಜೀವನವನ್ನ ಮಾಡ್ತಿರ್ತಾರೆ. ಹಾಗೆ ಹಳ್ಳಿಗಳಲ್ಲಿ ತೋಟದಲ್ಲಿ ಮನೆ ಕಟ್ಕೊಂಡು ಜೀವನ ಮಾಡ್ತಿರ್ತಾರೆ. ಇಂಥವ್ರನ್ನೇ ಗುರಿಯಾಗಿಟ್ಕೊಂಡು ಕೆಲವೊಂದು ಗುಂಪುಗಳು ಏನ್ ಮಾಡುತ್ತೆ ಅಂದ್ರೆ ಅವರನ್ನ ಟಾರ್ಗೆಟ್ ಮಾಡಿ ಅಲ್ಲಿ ದರೋಡೆ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಇದು ಹಾಗಾದ್ರೆ ಎಲ್ಲಿ ಆಯ್ತು, ಏನಾಯ್ತು, ಇದರ ಹಿನ್ನೆಲೆ ಏನು ಅಂತ ನೋಡೋದಕ್ಕೆ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲಿಯೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೇನೆ. ಅಷ್ಟಕ್ಕೂ ಈ ಒಂದು ಘಟನೆ ನಡೆದಿರೋದು ನಮ್ಮ mandya ಜಿಲ್ಲೆಯ ಕ್ಯಾತನಹಳ್ಳಿಯಲ್ಲಿ. ಆನ್ಲೈನ್ ಗೇಮ್ ನ ಸುಳಿಗೆ ಸಿಕ್ಕಂತ ಓರ್ವ ವ್ಯಕ್ತಿ ಈತ ಒಂದು ಮನೆಗೆ ದರೋಡೆಗೆ ಅಂತ ಹೋಗಿ ಅಲ್ಲಿದ್ದಂತ ಒಬ್ಬ ರೈತನನ್ನ ಬರ್ಬರವಾಗಿ ಸಾವಿಗೆ ಈಡು ಮಾಡಿದ್ದಾನೆ. ಯಾವ ರೀತಿ ಆತನನ್ನ ಕೊಂದಿದ್ದಾನೆ ಅಂತಂದ್ರೆ ಆತನಿಗೆ ಮನಸ್ಸೇ ಹೃದಯವೇ ಇಲ್ಲವೇನೋ, ಅವನಿಗೊಂದು ರೀತಿಯ ಯಾವುದೋ ಒಂದು ಕನಿಕರ ಇಲ್ದೇನೆ ಮರ ಕೊಯ್ಯುವಂತ ಒಂದು ಮಿಷನ್ ಅನ್ನ ತೆಗೆದುಕೊಂಡು ಆತನ ದೇಹದ ಅಂಗಾಂಗಗಳನ್ನ ಕತ್ತರಿಸ್ಬಿಟ್ಟಿದ್ದಾನೆ. ಕತ್ತು, ಕೈ, ಹಾಗೆ ದೇಹದ ಬೇರೆ ಬೇರೆ ಭಾಗಗಳಲ್ಲಿ ಆತ ಕುಯ್ದು ಹಾಕಿದ್ದಾನೆ. ಈ ರೀತಿಯಾದಂತಹ ಒಂದು ಬರ್ಬರವಾಗಿ ಆತ ಹಲ್ಲೆ ನಡೆಸಿದ್ದಾನೆ. ಹಾಗೆ ದಂಪತಿಗಳ ಮೇಲೂ ಕೂಡ, ವೃದ್ಧ ದಂಪತಿಗಳ ಮೇಲೆ ಹಲ್ಲೆ ನಡೆಸಿ ಆತ ಅಲ್ಲಿಂದ ಪರಾರಿ ಆಗೋದಕ್ಕೆ ಅಂತ ಹೇಳಿ ಯತ್ನಿಸಿದ್ದ. ಆದ್ರೆ ಈತ ಇದೀಗ ಪೊಲೀಸರ ವಶಕ್ಕೆ ಸಿಕ್ಕಿ ಬಿದ್ದಿದ್ದಾನೆ. ಹಾಗಾದ್ರೆ ಈ ಘಟನೆ ಹೇಗೆ ನಡೆಯಿತು, ಈತ ಯಾರು, ಎಲ್ಲಿಂದ ಬಂದ, ಆ ವೃದ್ಧ ದಂಪತಿಗಳ ಮನೆಗೆ ಹೇಗೆ ಅವನು ಹೋದ ಅನ್ನೋದನ್ನ ನೋಡೋದಕ್ಕೆ ಹೋದ್ರೆ, ಈ mandya ಜಿಲ್ಲೆಯ ಕ್ಯಾತನಹಳ್ಳಿಯಲ್ಲಿ ಹೊರವಲಯದಲ್ಲಿ ಒಂದು ತೋಟದಲ್ಲಿ ಒಂಟಿ ಮನೆಯಲ್ಲಿ ರೈತನ ಫ್ಯಾಮಿಲಿ ಅಂದ್ರೆ ರೈತ ಮತ್ತು ಆತನ ಹೆಂಡತಿ ವೃದ್ಧರು ಇವರಿಬ್ರು ಕೂಡ ವಾಸ ಮಾಡ್ತಾ ಇದ್ರು. ಹಾಗೆ ಈತ ಏನಿದ್ದಾನೆ, ಈ ಕೊಲೆ ಆರೋಪಿ ಏನಿದ್ದಾನೆ, ಇವನು ಮೊಹಮ್ಮದ್ ಇಬ್ರಾಹಿಂ ಅಂತ. ಈ ವ್ಯಕ್ತಿ ಆನ್ಲೈನ್ ಗೇಮ್ ನ ಸುಳಿಗೆ ಸಿಕ್ಕು ಬಹಳಷ್ಟು ಸಾಲಗಳನ್ನ ಮಾಡ್ಕೊಂಡಿದ್ದ. ಈ ಸಾಲನ ತೀರಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಹಲವಾರು ಕಡೆ ಕಳ್ಳತನ, ದರೋಡೆ ಮಾಡುವಂತಹ ಯತ್ನ ಮಾಡ್ತಿದ್ದ. ಈ ಕ್ಯಾತನಹಳ್ಳಿಗೆ ಬರೋದಕ್ಕೆ ಮುಂಚೆನೆ ಈತ ಬೇರೊಂದು ಹಳ್ಳಿಗೆ ಹೋಗಿ ಈ ರೀತಿಯಾದಂತಹ ಒಂದು ಹೊಂಚಾಕಿ ಈ ತರ ಒಂದು ದರೋಡೆನ ಮಾಡೋದಕ್ಕೆ ಈತ ಪ್ರಯತ್ನ ಪಟ್ಟ. ಆದ್ರೆ ಆ ಮನೆಯಲ್ಲಿ CC ಕ್ಯಾಮ್ರಾಗಳನ್ನ ಅಳವಡಿಸಿದ್ರು. ಹಾಗೆ ಮನೆ ತುಂಬಾ ಜನ ಇದ್ದಿದ್ದ ಕಾರಣ ಆತನಿಗೆ ಅಲ್ಲಿ ಏನು ಕೂಡ ಲಭ್ಯವಾಗ್ಲಿಲ್ಲ. ಅಂದ್ರೆ ಕಳ್ಳತನ ಮಾಡೋದಕ್ಕೆ ಸಾಧ್ಯವಾಗದೇ ಇರೋ ಕಾರಣ ಆತ ಅಲ್ಲಿಂದ ಹೊರಟು ಕ್ಯಾತಗನಹಳ್ಳಿಗೆ ಬರ್ತಾನೆ. ಕ್ಯಾತನಹಳ್ಳಿಯಲ್ಲಿ ಈತ ರೈತರ ಒಂದು ಫ್ಯಾಮಿಲಿ ತೋಟದ ಹೊರವಲಯದಲ್ಲಿ, ಅಂದ್ರೆ ಊರಿನ ಹೊರವಲಯದಲ್ಲಿರುವ ತೋಟದಲ್ಲಿ ಬೀಡ್ಬಿಟ್ಟಿರೋದನ್ನ ನೋಡ್ತಾನೆ. ಈತ ಅಲ್ಲಿ ಹೋಗಿ ಆ ಒಂದು ಮನೆ ಏನು ಹಳ್ಳಿಯಲ್ಲಿದ್ದಂತಹ ಹೊರವಲಯದ ತೋಟದಲ್ಲಿದ್ದಂತಹ ಮನೆಯ ಒಳಗೆ ಹೋಗ್ತಾನೆ. ಮನೆ ಒಳಗೆ ರೈತ ramesh ಅವರಿಗೆ ಸ್ಟ್ರೋಕ್ ಆಗಿರುತ್ತೆ, ಪ್ಯಾರಾಲಿಸಿಸ್ ಸ್ಟ್ರೋಕ್ ಆಗಿ ಅವರು ಬೆಡ್ ರಿಡನ್ ಆಗಿರ್ತಾರೆ. ಅಂತವ್ರ ಮನೆಗೆ ನುಗ್ಗುತ್ತಾನೆ. ಆತ ಯಾರು ಏನು ಅಂತ ಕೇಳೋದಕ್ಕೆ ಮುಂಚೆನೆ ಆತನ ಹೆಂಡತಿ ಈತನ ದಾರಿಗೆ ಸಿಗ್ತಾರೆ. ಸಿಕ್ಕಂತ ಸಂದರ್ಭದಲ್ಲಿ ಯಾರು ನೀವು, ಯಾಕೆ ಬರ್ತಾ ಇದ್ದೀರಾ ಅಂತ ಕೇಳುವಂತ ಸಂದರ್ಭದಲ್ಲಿ ಆತ ತನ್ನ ಕೈಲಿದ್ದಂತಹ ಒಂದು ಮೆಷಿನ್ ಅನ್ನ ತೋರಿಸ್ಬಿಟ್ಟು, ಇದನ್ನ ನೀವು ಆರ್ಡರ್ ಮಾಡಿದೀರಾ, ಮರ ಕೊಯ್ಯುವ ಮೆಷಿನ್ ಅನ್ನ ನೀವು ಆರ್ಡರ್ ಮಾಡಿದೀರಾ, ಇದನ್ನ ಏನು ಕೊಡೋದಕ್ಕೆ ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಆಕೆ ನಾವು ಯಾವುದೇ ರೀತಿಯಾದಂತ ಮೆಷಿನ್ ಅನ್ನ ಆರ್ಡರ್ ಮಾಡಿಲ್ಲ ಅಂತ ಹೇಳಿ ಹೇಳಿದಾಗ ಆಕೆಯ ಮಾತನ್ನ ಕೇಳದೆ ಆತ ತನ್ನ ಕೈಯಲ್ಲಿದ್ದಂತಹ ಮರ ಕೊಯ್ಯುವಂತ ಯಂತ್ರವನ್ನ ಆಕೆಯ ಕಪಾಳಕ್ಕೆ ಹಿಡಿದಿದ್ದಾನೆ. ಆಕೆಯ ಕಪಾಳ ಅಷ್ಟು ಕೂಡ ಕುಯ್ದುಕೊಂಡು ಹೋಗಿದೆ. ರಕ್ತದ ಮಡುವಿನಲ್ಲಿ ಆಕೆ ಅಲ್ಲಿಯೇ ಬಿದ್ದು ಬಿಡ್ತಾಳೆ. ಮುಂದುವರೆದು ಅವನು ಮನೆ ಒಳಗೆ ಹೋಗಿ ಆ ಒಂದು ramesh ಏನು ಪ್ಯಾರಾಲಿಸಿಸ್ ಸ್ಟ್ರೋಕ್ ಆಗಿ ಮಲಗಿದಂತಹ ramesh ಅವರು ಯಾರು ಏನು ಅಂತ ವಿಚಾರಿಸಿದ ತಕ್ಷಣ ಆತ ಆತನ ಕೈಯನ್ನ ಕತ್ತರಿಸಿದ್ದಾನೆ ಈ ಮರ ಕೊಯ್ಯುವ ಮೆಷಿನ್ ಮೂಲಕ. ಹಾಗೆ ಆತನ ಕತ್ತನ್ನು ಕೂಡ ಕತ್ತರಿಸಿದ್ದಾನೆ. ಎಷ್ಟು ಹಿಂಸೆಯನ್ನ ಕೊಟ್ಟಿದ್ದಾನೆ ಅಂತಂದ್ರೆ, ಒಂದು ಜೀವಕ್ಕೆ ನೀವು ಜೀವ ಇದ್ದಾಗ್ಲೇ, ದೇಹದಲ್ಲಿ ಜೀವ ಇದ್ದಾಗ್ಲೇ ಈ ರೀತಿ ಮರ ಕೊಯ್ಯುವ ಯಂತ್ರದಿಂದ ದೇಹದ ಭಾಗಗಳನ್ನ ಒಳ್ಳೆ ಏನು ಸೌದೆ ಸಿಗುಳುವ ಹಾಗೆ ಆತನನ್ನ ಕುಯ್ದಿದ್ದಾನೆ. ಇದು ನಿಜಕ್ಕೂ ಕೂಡ ಅವನ ಯಾವ ರೀತಿಯಾದಂತಹ ಮನಸ್ಥಿತಿ ಉಳ್ಳವನು ಅಂತ ಅನ್ಸುತ್ತೆ ನಮ್ಗೆ. ಆರೋಪಿಯಾಗಿರುವಂತಹ ಮೊಹಮ್ಮದ್ ಇಬ್ರಾಹಿಂಗೆ ಈಗ ಪೊಲೀಸರ ವಶಕ್ಕೆ ಸಿಕ್ಕಿ ಬಿದ್ದಿದ್ದಾನೆ. ಯಾವ ರೀತಿ ಈತ ಪೊಲೀಸ್ ವಶಕ್ಕೆ ಸಿಕ್ಕಿ ಬಿದ್ದ ಅಂತಂದ್ರೆ, ಆತ ಏನು ಈ ramesh ಅವರನ್ನ ಕೊಲ್ಲುವಂತ ಪ್ರಯತ್ನವನ್ನ ಮಾಡ್ದ. ಆಕೆ ರಕ್ತದ ಮಡುವಿನಲ್ಲಿ ಬಿದ್ದಂತಹ ಆ ramesh ಪತ್ನಿ ಹೊರಗಡೆ ಬಂದು ಬಾಗಿಲ ಚಿಲಕಗಳನ್ನ ಹಾಕೊಂಡು ಅಕ್ಕಪಕ್ಕದಲ್ಲಿರುವಂತಹವರ ಸಹಾಯಕ್ಕೆ ಮೊರೆ ಹೋಗ್ತಾರೆ. ಆಗ ಏನು ಇಬ್ರಾಹಿಂ ಏನ್ ಮಾಡ್ತಾನೆ, ನಿನ್ನ ಗಂಡನ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಮತ್ತೊಮ್ಮೆ ಧಮಕಿ ಹಾಕಿದಾಗ ಅದಕ್ಕೆ ಹೆದರದೇ ಇರುವಂತಹ ಈಕೆ ಅಕ್ಕಪಕ್ಕದಲ್ಲಿದ್ದಂತಹವರ ನೆರವಿಗೆ ದೌಡಾಯಿಸ್ತಾರೆ. ಅಲ್ಲಿದ್ದಂತಹ ಒಬ್ಬರು ತನ್ನ ಸ್ನೇಹಿತರಿಗೂ ಕೂಡ ಕರೆ ಮಾಡಿಕೊಂಡು ಒಂದು 4-5 ಜನ ಹುಡುಗರು ಅಲ್ಲಿ ಬಂದು ಸೇರ್ತಾರೆ. ಆಗ ಇಬ್ರಾಹಿಂನನ್ನ ಎದುರಿಸ್ತಾರೆ, ನಾವು ಪೊಲೀಸ್ ಆಫೀಸರ್ಗಳು, ಈ ರೀತಿ ನೀನು ಸರೆಂಡರ್ ಆಗ್ಲಿಲ್ಲ ಅಂತಂದ್ರೆ ನಿನ್ನ ಶೂಟ್ ಮಾಡ್ತೀವಿ ಅಂತ ಹೇಳಿ ಹೆದರಿಸಿದ್ದ ಕಾರಣ ಕೊನೆಗೆ ಆತ ಪೊಲೀಸರ ಕಸ್ಟಡಿಗೆ, ಅಷ್ಟ್ರಲ್ಲಾಗ್ಲೇ ಪೊಲೀಸರು ಬರ್ತಾರೆ. ಯಾಕಂದ್ರೆ ಪೊಲೀಸರು ಬರೋದು ಎರಡು ತಾಸು ಲೇಟ್ ಆಗುತ್ತೆ. ಯಾಕಂದ್ರೆ mandya ಜಿಲ್ಲೆಯಲ್ಲಿ ಈ ಬಾರಿಯ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಇದು mandya ಜಿಲ್ಲೆಯಲ್ಲಿ ಆಗ್ತಿರೋದ್ರಿಂದ ಅಲ್ಲಿ ಬಿಗಿ ಬಂದೋಬಸ್ತನ್ನ ಇಟ್ಟಿದ್ರು. ಆದ ಕಾರಣ ಈ ಒಂದು ದರೋಡೆ ಯತ್ನ ನಡೆದಂತ ಜಾಗಕ್ಕೆ ಪೊಲೀಸರು ಬರೋದು ಕೆಲವು ಹೊತ್ತು ತಡವಾಯಿತು. ಅಷ್ಟರಲ್ಲಿ ಹುಡುಗರ ಸಹಾಯದಿಂದ ಆತನನ್ನ ಅಲ್ಲೇ ಹಿಡಿದಿಟ್ಕೊಳ್ಳಲಾಯಿತು. ಕೊನೆಗೆ ಪೊಲೀಸರು ಬಂದ ನಂತರ ಆತನನ್ನ ವಶಕ್ಕೆ ಪಡೆದುಕೊಂಡ್ರು. ಹಾಗೆ ದರೋಡೆಗಾಗಿ ಈತ ಒಂಟಿ ಮನೆಗಳನ್ನ ಟಾರ್ಗೆಟ್ ಮಾಡ್ತಿದ್ದ. ಕ್ಯಾತನಹಳ್ಳಿಗೂ ಮುಂಚೆ ಕೆನ್ನಾಳು ಅನ್ನೋ ಗ್ರಾಮದ ಮನೆಗೂ ಕೂಡ ಕನ್ನ ಹಾಕೋದಕ್ಕೆ ಅಂತ ಹೋಗಿದ್ದ ಅಂತ ಹೇಳಿದೆ. ಅಲ್ಲಿ ಕೆಲಸ ಆಗದೆ ಇದ್ದ ಕಾರಣ ಈತ ಈ ಒಂದು ಮನೆಗೆ ಬಂದು ಯಶೋದಮ್ಮ ಎನ್ನುವವರಿಗೆ ಮರ ಕತ್ತರಿಸುವ ಯಂತ್ರ ತೋರಿಸಿ ಆಕೆಯನ್ನು ಕೂಡ ಅವ್ರಿಗೂ ಕೂಡ ಒಂದು ಗಾಯಗಳನ್ನ ಮಾಡಿ ಕೊನೆಗೆ ramesh ಅವರನ್ನ ಕೊಂದು ಹಾಗೆ ಆತ ಈಗ ಪೊಲೀಸರ ವಶಕ್ಕೆ ಬಿದ್ದಿದ್ದಾನೆ. ಆಕೆ ನಿಜಕ್ಕೂ ಕೂಡ ಆತನ ಮನಸ್ಸು ಯಾವ ಮಟ್ಟಿಗೆ ಹೋಗಿತ್ತು ಅಂತಂದ್ರೆ ಆತನಿಗೆ ದರೋಡೆ ದುಡ್ಡು ಬೇಕು ಅಷ್ಟೇ. ಯಾಕಂದ್ರೆ ಆತ ಮೈ ತುಂಬಾ ಸಾಲ ಮಾಡ್ಕೊಂಡಿದ್ದ, ಈ ಒಂದು ಆನ್ಲೈನ್ ಗೇಮ್ಗೆ ಸುಳಿಗೆ ಸಿಕ್ಕು ಇದೀಗ ಈತ ಪೊಲೀಸರ ವಶಕ್ಕೆ ಪಡೆದಿದ್ದಾರೆ. ಈತ ಈ ಹಿಂದೆ ಮಾಡಿದಂತಹ ಕೃತ್ಯಗಳನ್ನ ಎಲ್ಲವನ್ನು ಕೂಡ ಈತ ಬಾಯ್ಬಿಟ್ಟಿದ್ದಾನೆ. ಮುಂದೆ ಈತನಿಗೆ ಏನು ಶಿಕ್ಷೆ ಆಗಬೇಕು, ಈತನಿಗೆ ಯಾವ ರೀತಿಯ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ಇದೀಗ mandya ಜಿಲ್ಲೆ ಉಸ್ತುವಾರಿ ಸಚಿವರು ಹಾಗೂ mandya ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ನಿರ್ಣಯವನ್ನ ತೆಗೆದುಕೊಳ್ಬೇಕಾಗತ್ತೆ. ಹಾಗೆ ಈತನನ್ನ ಕೋರ್ಟ್ಗೂ ಕೂಡ ಪ್ರೊಡ್ಯೂಸ್ ಮಾಡ್ತಾರೆ. ಈಗಾಗ್ಲೇ ಈತನ ಮೇಲೆ ಹಲವಾರು ಕಂಪ್ಲೇಂಟ್ಗಳು ರಿಜಿಸ್ಟರ್ ಆಗಿದ್ದಾವೆ, ದರೋಡೆ, ಕಳ್ಳತನದ ಕೇಸ್ಗಳು. ಜೊತೆಗೆ ಈತ ಈಗ ರೈತನನ್ನು ಕೂಡ, ರೈತ ramesh ಕೂಡ ಕೊಲೆ ಮಾಡಿದ್ದಾನೆ. ಹಾಗೆ ಆತನ ಪತ್ನಿ ಯಶೋಧರನ್ನು ಕೂಡ ಗಾಯಗೊಳಿಸಿದ್ದಾನೆ. ಅಟೆಂಪ್ಟ್ ಟು ಮರ್ಡರ್ ಒಂದ್ ಕೇಸು, ಆಲ್ರೆಡಿ ಮರ್ಡರ್ ಕೂಡ ಮಾಡಿದ್ದಾನೆ, ಜೊತೆಗೆ ಕಳ್ಳತನದ ಕೇಸು. ಈ ಎಲ್ಲ ಕೇಸ್ಗಳಿಂದ ಇದೀಗ ಮೊಹಮ್ಮದ್ ಇಬ್ರಾಹಿಂ ಪೊಲೀಸ್ ವಶಕ್ಕೆ ಸೇರಿದ್ದಾನೆ. ಇಂತಹ ಕೃತ್ಯಗಳು ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ಸುತ್ತಮುತ್ತ ನಡೀತಾ ಇರೋದು ನಿಜಕ್ಕೂ ಕೂಡ ಒಂಟಿ ಮಹಿಳೆಯರು ಮನೆಯಲ್ಲಿ ವಾಸ ಮಾಡೋರಾಗಿರ್ಬೋದು ಅಥವಾ ದೂರದ ತೋಟಗಳಲ್ಲಿ ವಾಸ ಮಾಡೋರಾಗಿರ್ಬೋದು, ನಿಜಕ್ಕೂ ತುಂಬಾ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ನಾವು ಸೇಫ್ ಆಗಿದ್ದೀವಿ, ಹಳ್ಳಿ, ಇಲ್ಲಿ ಯಾರೂ ಬರಲ್ಲ, ನಮ್ಗೇನೂ ತೊಂದ್ರೆ ಆಗಲ್ಲ, ಇರೋರೆಲ್ಲ ನಮ್ಮವ್ರೆ ಅಂತ ಹೇಳಿ ಮೈ ಮರಿಬಾರ್ದು. ಯಾಕಂದ್ರೆ ಸಾವು ನಮ್ಮೂರವರಿಂದನೇ ಆಗ್ಬೇಕು, ನಮ್ಮನೆಯಿಂದನೇ ಆಗ್ಬೇಕು ಅಂತ ಏನಿಲ್ಲ, ಎಲ್ಲಿಂದ ಬೇಕಾದ್ರೂ ಹುಡುಕಿ ಬರ್ಬೋದು. ಈ ದಿನ ಆಗಿರುವಂತಹ ಈ ಒಂದು ಘಟನೆ ಒಂಟಿಯಾಗಿರುವಂತಹವರು ತುಂಬಾ ಎಚ್ಚರಿಕೆಯಿಂದ ಇರ್ಬೇಕು ಅನ್ನೋ ಒಂದು ಮಾಹಿತಿನ ಎಲ್ಲರಿಗೂ ಕೂಡ ಕೊಡುತ್ತೆ. ಇದ್ರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.